ಬೇಕು, ಎಲ್ಲೂ ಹೋಗ್ಲಿಲ್ಲ ಅಂದ್ರೆ ನಿಮ್ಗೋಸ್ಕರ ನೀವು ರೆಡಿ ಆಗಿ ನಿಮ್ಮನ್ನ ನೀವೇ ಸೆಲೆಬ್ರೇಟ್ ಮಾಡ್ಕೊ. ಯಾರು ನಿಮ್ಗೆ ಬಂದೆ ನಿಮ್ಮನ್ನ ನೀವು ವ್ಯಾಲ್ಯೂ ಕೊಡ್ಬೇಕಷ್ಟೇ. ಹೀಲಿಂಗ್ ಅಂತ ಅಂದ್ರೆ ಸ್ನೇಹಿತರೆ, ಮೈಂಡ್, ಬಾಡಿ, ಸೋಲ್ ಮೂರು ಕೂಡ ಬ್ಯಾಲೆನ್ಸ್ಡ್ ಆಗಿ ಇಟ್ಕೊಳ್ಬೇಕು. ಅದೇ ಒಂದು ನಿಜವಾದ ಹೀಲಿಂಗ್. ನೀರ್ ಕುಡಿಯುವಾಗ ಏನ್ ಮಾಡ್ಬೇಕು ಅಂತ ಹೇಳ್ಕೊಡ್ತೀನಿ. ತುಂಬಾ ಇಷ್ಟ ಕೊಬ್ಬರಿ ಎಣ್ಣೆ ಅಂದ್ರೆ, ಸೊ ಅದ್ ಕೂಡಲೇ ನೀವು ತುಟಿಗೆ ಹಚ್ಕೊಂಡ್ಬಿಟ್ರೆ ಚೆನ್ನಾಗಿರುತ್ತೆ. ನನ್ಗೆ ಇದೊಬ್ರು ಹಿರಿಯರು ಹೇಳ್ಕೊಟ್ಟಿರುವಂತದ್ದು, ಒಬ್ರು ಅಜ್ಜ. ಎಷ್ಟು ರಿಲ್ಯಾಕ್ಸ್ ಅನ್ಸುತ್ತೆ ಗೊತ್ತಾ, ತುಂಬಾ ರಿಲ್ಯಾಕ್ಸ್ ಅನ್ಸುತ್ತೆ.
ಈ ಹಕ್ಕಿಗಳನ್ನ ನೋಡೋದೇ ನನಗೊಂದ್ ರೀತಿ ತುಂಬಾ ಖುಷಿ. ಟೈಮ್ ಎಂಟೂವರೆ ಮೇಲಾಯ್ತು, ಇನ್ನು ಕಸ್ಟಮರ್ ಬಂದೇ ಇಲ್ಲ. ಶೆಲ್ಫ್ಗಳಿಲ್ವಲ್ಲ, ಅದಕ್ಕೆ ನಾನು ಹೀಗೆ ಇಟ್ಟಿರ್ತೀನಿ. ಸ್ನೇಹಿತರೆ, welcome back to my YouTube channel. ನೀವು ನೋಡ್ತಾ ಇದ್ದೀರಾ Positive Vibes Karnataka YouTube channel. ನಾನು ನಿಮ್ಮ Chaithra, narcissistic abuse recovery coach, ಜೊತೆಗೆ ಸರ್ವೈವರ್ ಕೂಡ. ಸೊ ಈ ಒಂದು ನಾರ್ಸಿಸಿಸಮ್ ರಿಕವರಿ ಜೊತೆಗೆ ಡೈಲಿ ಹೀಲಿಂಗ್ ವ್ಲಾಗ್ಸ್, ಈ ಒಂದು ವ್ಲಾಗ್ಸ್ಗೆ ಸ್ವಾಗತ, ಜೊತೆಗೆ ಹೀಲಿಂಗ್ ಜರ್ನಿಗೆ ಸ್ವಾಗತ. ಸೊ ನಾನಿವತ್ತು ಬೆಳಿಗ್ಗೆ ಎದ್ದು, ಆ ನಾನ್ ನಿಮ್ಗೆ ಒಂದ್ ವಿಡಿಯೋನಲ್ಲಿ ಹೇಳಿದ್ದೆ ಅಲ್ವಾ, ಎದ್ದು ಕೂಡ್ಲೆ ಕಣ್ಣೆಲ್ಲ ಒಂದ್ ಸ್ವಲ್ಪ ಚೆನ್ನಾಗಿ ರಬ್ ಮಾಡ್ಕೊಂಡು ಡೀಪ್ ಬ್ರೀತ್ ಮಾಡ್ಕೊಂಡು ನಮ್ಮ ಕೆಲಸ ಕಾರ್ಯನ ಶುರು ಮಾಡ್ಬೇಕು ಅಂತ. ಆ ರೀತಿ ಆ, ನಾನು ಕೂಡ ಎದ್ದು ದೀರ್ಘವಾದ ಉಸಿರಾಟವನ್ನ ತೆಗೆದುಕೊಳ್ತಾ, ಹಕ್ಕಿಗಳಿದೆ ಅಲ್ಲಿ ತೋರಿಸ್ತೇನೆ ನಿಮ್ಗೆ. ಆ ಏನ್ ಮಾಡಿದೆ, ಸೊ ನಾನು ಕೂಡ ಎದ್ಬಿಟ್ಟು ಬೇಗ ಫ್ರೆಶ್ ಅಪ್ ಆಗಿ ಆ ಸ್ನಾನ ಎಲ್ಲ ಮಾಡ್ಕೊಂಡು ಬಂದು, ನಿನ್ನೆ ರಾತ್ರಿ ಬಟ್ಟೆ ಒಗ್ದಾಯ್ತಾ, ನಿನ್ನೆ ಸಂಜೆ ಒಗಿಲಿಕ್ಕೆ ಆಗ್ಲಿಲ್ಲ, ರಾತ್ರಿ ಬಟ್ಟೆ ಎಲ್ಲ ಒಗ್ದು, ಯಾಕಂದ್ರೆ ವಿಡಿಯೋ ಎಡಿಟಿಂಗ್ ಅಪ್ಲೋಡ್ ಎಲ್ಲ ಇತ್ತಲ್ವಾ, ಹ್ಮ್ ಹಾಗಾಗಿ ನಾನು ಆ ಅಲ್ಲಿ ಹಕ್ಕಿ ನೋಡ್ತಾ ಇದ್ದೀನಿ, ಚೆನ್ನಾಗ್ ಕಾಣ್ತಾ ಇದೆ. ಇರಿ ನಿಮ್ಗೆ ಹೇಳ್ಬಿಟ್ಟು ತೋರಿಸ್ತೀನಿ. ಬರ್ತಾ ಇರುತ್ತೆ ಬೆಳಿಗ್ಗೆ ಅಲ್ವಾ, ಹಕ್ಕಿಗಳು ಬರ್ತಾ ಇರುತ್ತೆ. ಸೊ ನಿನ್ನೆ ರಾತ್ರಿ ಬಟ್ಟೆ ಕೂಡ ಒಗ್ದೆ, ಒಗೆದ್ಬಿಟ್ಟು ಹ್ಮ್ ನಾನು ಬಾಯ್ಲ್ಡ್ ರೈಸ್ ಇತ್ತು ಅಂತ ಹೇಳ್ದೆ ಅಲ್ವಾ ಪ್ರೀವಿಯಸ್ ವ್ಲಾಗ್ ಅಲ್ಲಿ, ಅದನ್ನ ತಿನ್ಬಿಟ್ಟು ಅನ್ನ ಸಾರು ಮೊಸರೆಲ್ಲ ಇತ್ತು ತಿನ್ಬಿಟ್ಟು ಹೀಗೆ ಮಲಗ್ದೆ. ಸುಮಾರು ಒಂದ್ ಸಣ್ಣ ಪುಟ್ಟ ಕೆಲ್ಸಗಳೆಲ್ಲ ಮುಗಿಸ್ಕೊಂಡು ಇನ್ನೊಂದ್ ಸ್ವಲ್ಪ ಪಾತ್ರೆ ಎಲ್ಲ ಇತ್ತು ತೊಳೆದು ಮಲಗ್ದೆ. ಬೆಳಗ್ಗೆ ಇವಾಗ ಎದ್ದು ಫ್ರೆಶ್ ಅಪ್ ಆಗಿ ಕೆಳಗ್ ಹೋಗಿ ನೋಡ್ಕೊಂಡ್ ಬಂದೆ. ಯಾಕಂದ್ರೆ ಇದೇ ಅಪಾರ್ಟ್ಮೆಂಟ್ ಅಲ್ಲಿ ಇದು ಒಂದು ಸಣ್ಣ ಮಿನಿ ಅಪಾರ್ಟ್ಮೆಂಟ್ ಆಯ್ತಾ, ಬೇರೆ ಒಂದ್ ನೇಬರ್ಸ್ ಇದಾರಲ್ವಾ, ಸೊ ಅವರು ಎಲ್ಲ ಇವತ್ತು ಒಣ ಕಸ ಕೊಡ್ತಾರ ಅಥವಾ ಏನಾದ್ರು ದಿನ ಚೇಂಜ್ ಆಗ್ಬಿಟ್ಟಿದ್ಯಾ, ಯಾಕಂದ್ರೆ ಮೂರ್ ವಾರದಿಂದ ಒಣ ಕಸನೇ ಹಾಕಿಲ್ಲ ನಾನು. ನಾನು ಪ್ರತಿ ವಾರ ನೋಡುವಾಗ ಹ್ಮ್ ಹೊರಟೆ ಹೋಗ್ಬಿಟ್ಟಿರ್ತಿದ್ರು ಅಥವಾ ಬರ್ತಾನೆ ಇರ್ಲಿಲ್ಲ, ಸೌಂಡೇ ಕೇಳಿಸ್ತಿರ್ಲಿಲ್ಲ. ಹಾಡ್ ಹಾಕೊಂಡ್ ಬರ್ತಾರೆ ಯಾವಾಗ್ಲೂ, ಆ ರೀತಿ ಇರ್ತಿತ್ತು. ಸರಿ ನೋಡ್ಕೊಂಡ್ ಬರೋಣ ಅಂತ ಕೆಳಗ್ ಹೋದೆ. ಸೊ ಒಣ ಕಸ ಎಲ್ಲ ಕೆಳಗಡೆ ಅಂಗಡಿಗ್ಲೂನು ಇದೆ, ಸೊ ಅವರು ಕೂಡ ಒಣ ಕಸ ಹಾಕೋದು, ಸೊ ಕೆಳಗಡೆ ಒಣ ಕಸ ಹಾಕ್ತಾ ಇದ್ರು, ಅಯ್ಯೋ ಹಾಕೊಂಡಿರ್ತಾ ಇದ್ರು, ರೆಡಿ ಮಾಡ್ಕೊಳ್ತಾ ಇದ್ರು ಹಾಕೋದಕ್ಕೆ. ಸೊ ಕೇಳಿಸ್ತಾ ಇದೆ ಎಲ್ಲೋ ದೂರದಲ್ಲಿ ಒಣ ಕಸ ಹಾಕ್ಬೇಕು, ತುಂಬಾ ಆಗ್ಬಿಟ್ಟಿದೆ ಒಣ ಕಸ. ಹಸಿ ಕಸ ಯಾವ ರೀತಿ ನಾನು ಹಾ, ಇದು ಅಂದ್ರೆ ವಿಲೇವಾರಿ ಮಾಡ್ತೀನಿ ಅಂತ ಪ್ರೀವಿಯಸ್ ವಿಡಿಯೋನಲ್ಲಿ ತೋರಿಸಿದೀನಿ, ಚೆಕ್ ಮಾಡಿ. ಸೊ ಬರ್ತೆ ಕಸ ಕೊಡ್ಬೇಕು ಸ್ನೇಹಿತರೆ, ಮತ್ತೆ ಸಿಗ್ತೀನಿ. ಸೊ ಎದ್ಬಿಟ್ಟು ರೆಡಿ ಆದೆ. ಸೊ ನಮಗ್ ನಾವೇ ರೆಡಿ ಆಗ್ಬೇಕು ಎದ್ ಕೂಡ್ಲೆ. ನಾವೊಬ್ರೇ ಇದ್ರು ಕೂಡ ಚೆನ್ನಾಗಿ ನಮ್ಮನ್ನ ನಾವು ರೆಡಿ ಮಾಡ್ಕೊಂಡು ಚೆನ್ನಾಗಿ ಕಾಣಿಸ್ಕೊಳ್ಳೋ ರೀತಿನಲ್ಲಿ ನಮಗ್ ಒಳ್ಳೆ ರೀತಿ ಫೀಲ್ ಆಗೋ ರೀತಿ ಮಾಡ್ಕೊಳ್ಬೇಕು. ಬಟ್ಟೆ ಎಲ್ಲ ಒಗ್ದಿರೋದು ಇಲ್ಲೇ ಒಣಗಾಕ್ಬಿಟ್ಟಿದೀನಿ. ಸೊ ಇನ್ಮೇಲೆ ಅವತ್ತಿನ ಬಟ್ಟೆ ಅವತ್ತು ಒಕ್ಕೊಳ್ಬೇಕು. ನೋಡಿ ತೋರಿಸ್ತೀನಿ. ಸೊ ಇಲ್ಲಿ ಚೇರ್ ಮೇಲೆ ಹಾಕಿದೀನಿ, ಮತ್ತೆ ಅಲ್ಲೆಲ್ಲ ಹಾಕ್ಬಿಟ್ಟಿದೀನಿ ತುಂಬಾ, ಇಲ್ಲೂ ಕೂಡ ಹಾಕಿದೀನಿ. ಸೊ ಚೇರ್ ಮೇಲೆ. ಹಾಗಾಗಿ ಬಟ್ಟೆನ ನಾನು ಇನ್ಮೇಲೆ ಅವತ್ತಿಂದ ಅವತ್ತು ಒಕ್ಕೊಳ್ಬೇಕು. ವ್ಲಾಗ್ಸ್ ಮಾಡ್ತಾ ಇದ್ರೆ ನನ್ಗೂ ಒಂದ್ ರೀತಿ ಹುರುಪಿರುತ್ತೆ. ಈಗ ಒಣ ಕಸ ಹಾಕ್ಬಿಟ್ಟು ಮಿರರ್ ಅಲ್ಲಿ ಕಾಣ್ತಾ ಇದೀನಿ ಹಿಂದೆ. ಈ ಮಿರರ್ ಕೂಡ ಎಷ್ಟು ದಿವಸದಿಂದ ನನ್ ಮಿರರ್ ಇರ್ಲಿಲ್ಲ ಗೊತ್ತಾ ನನ್ನ ಹತ್ರ. ಸೊ ಅದ್ರದ್ದು ಒಂದ್ ಕಥೆನೇ ಇದೆ, ಹೇಳ್ತೀನಿ. ಸೊ ಎಲ್ಲ ಒಂದ್ ಹೆಣ್ಮಕ್ಳಿಗೂ ಮಿರರ್ ಅಂದ್ರೆ ತುಂಬಾ ಇಂಪಾರ್ಟೆಂಟ್ ಅಲ್ವಾ ಸ್ನೇಹಿತರೆ? ಸೊ ಹಾಗಾಗಿ ಒಂದು ಮಿರರ್ಗೂ ನಾನು ತುಂಬಾ ಕಷ್ಟಪಟ್ಟಿದ್ದೀನಿ. ಯಾಕಂದ್ರೆ ಪ್ರೀವಿಯಸ್ ವಿಡಿಯೋನಲ್ಲಿ ಅಂದ್ರೆ ಹಳೆ ವಿಡಿಯೋಸ್ ಅಲ್ಲಿ ನೀವು ನೋಡಿರ್ಬೋದು ನಾನು ಯಾವ ತರ ಬಿಸ್ನೆಸ್ ಶುರು ಮಾಡಿದಾಗ ಯಾವ ರೀತಿ ಇತ್ತು ಮನೆ ಅಂತ ಅನ್ಬಿಟ್ಟು. ಅಲ್ಲಿ ಮಿರರ್ ಇಟ್ಕೊಳಕ್ಕೂ ಆಗ್ತಿರ್ಲಿಲ್ಲ, ಈ ಒಂದು ಅಲ್ಮರ ಕೂಡ ಇರ್ಲಿಲ್ಲ. ಸೊ ಇಲ್ಲಿ ಬಂದ್ಮೇಲೆ ತಗೊಂಡಿದ್ದು. ಖುಷಿ ಇದೆ, ಅಟ್ಲೀಸ್ಟ್ ನನ್ನನ್ನ ನಾನು ನೋಡ್ಕೊಳ್ತಾ ಇದ್ರೆ ಬೇಗ ಹೀಲಿಂಗ್ ಆಗ್ತೀನಿ. ಓಕೆ, ಇವತ್ತಿನ ವ್ಲಾಗ್ ನ ಶುರು ಮಾಡೋಣ. ಇಲ್ಲೇ ಎರಡು ನಿಮಿಷ ಆಗೋಗ್ತಾ ಇದೆ. ಸೊ ಬುದ್ಧ ಕಾಣ್ತಾ ಇರ್ಬೋದು ಅಲ್ಲಿ ಕಿಟಕಿ ಹತ್ರ ನಿಮ್ಗೆ. ಸೊ ನನಗೆ ತುಂಬಾ ಇಷ್ಟ ಬುದ್ಧ ಅಂತಂದ್ರೆ, ನನ್ನ ಒಂದು ವಿಡಿಯೋಸ್ ಅಲ್ಲಿ ನೋಡಿರ್ಬೋದು ನೀವು. ಸೊ ಓಕೆ ಸ್ನೇಹಿತರೆ, ಮತ್ತೆ ಸಿಗ್ತೀನಿ. ವಿಡಿಯೋ ಕಂಟಿನ್ಯೂ ಮಾಡ್ತೀನಿ, ನೋಡ್ತಾ ಹೋಗಿ. ಇವತ್ತಿನ ವ್ಲಾಗ್ ಇಂಟ್ರೆಸ್ಟಿಂಗ್ ಆಗಿರುತ್ತೆ ಸ್ನೇಹಿತರೆ. ನಾ ಹೇಳಿದ್ನಲ್ಲ, ಹಕ್ಕಿ ಅಲ್ಲಿದೆ ನೋಡಿ, ಕಾಣ್ತಾ ಇದೆ. ಝೂಮ್ ಮಾಡಿ ತೋರಿಸ್ತೀನಿ ನೋಡಿ, ಇನ್ನೊಂದ್ ಬಂತು. ಸೊ ನೋಡ್ತಾ ಇರ್ಬೋದು ನೀವು. ಈ ಹಕ್ಕಿಗಳನ್ನ ನೋಡೋದೇ ನನಗೊಂದ್ ರೀತಿ ತುಂಬಾ ಖುಷಿ. ಸುಮಾರು ಬರ್ತಾ ಇರುತ್ತೆ.
ಆಕ್ಚುಲಿ ಸಿಟ್ ಔಟ್ ಕೂಡ ಕ್ಲೀನ್ ಮಾಡ್ಬೇಕು. ಸೊ ಇದನ್ನೆಲ್ಲ ಸ್ವಲ್ಪ ತಗೊಂಡೋಗಿ ಕೆಳಗಡೆ ಇಡ್ತೀನಿ ನಾನು. ನೋಡೋಣ, ಇದೆಲ್ಲ ಫಸ್ಟ್ ಕೆಳಗಿಡ್ತೀನಿ. ಇನ್ನೂ ಬಂದಿಲ್ಲ ಒಣ ಕಸ, ಬಟ್ ಕೆಳಗೆ ಇಡ್ತೀನಿ, ಆಮೇಲೆ ಕೊಡೋದಕ್ಕೆ ಈಸಿ ಆಗುತ್ತೆ. ಸ್ನೇಹಿತರೆ, ಎಷ್ಟು ಕಸ ಇದೆ ಅಂದ್ರೆ ಮೋಸ್ಟ್ಲಿ ಈ ವಾರ ಎಲ್ಲ ಕೊಡಕ್ಕಾಗಲ್ಲ ಅನ್ಸುತ್ತೆ. ನೋಡಿ, ಇಲ್ಲೊಂದಿಷ್ಟಿದೆ. ಇದ್ ಬಿಟ್ರೆ ಇವಾಗ ಇದು ಇದು ಲಾಸ್ಟ್ ವೀಕ್ ಎಲ್ಲ ಒಟ್ಟು ಮಾಡಿ ಇಟ್ಟಿದ್ದೆ, ತಗೊಂಡು ಕೊಡೋಣ ಅಂತ, ಬಟ್ ಆಗಿಲ್ಲ. ಅದಕ್ಕೆ ಫಸ್ಟ್ ಇದನ್ನ ಕ್ಲಿಯರ್ ಮಾಡ್ಕೊಳ್ತೀನಿ. ನೋಡೋಣ, ಅವ್ರುಗಳು ಮೊದ್ಲೇ ಒಳ್ಳೆ ಕಸ ತಗೊಂಡು ಹೋಗಕ್ಕೆ ಹೆಂಗ ಆಡ್ತಾರೆ, ಜಾಗನೂ ಇರಲ್ಲ, ಒಂದ್ ಸಣ್ಣ ಗಾಡಿ. ನೋಡೋಣ, ಇದು ಆದ್ರೆ ಅದನ್ನು ಬಂದ್ ಕೊಡ್ತೀನಿ. ಫಸ್ಟ್ ಇದನ್ನ ಕೆಳಗೆ ಇಟ್ಬಿಡ್ತೀನಿ.
ಸೊ ಇಲ್ಲಿ ಇಟ್ಟಿದ್ದೀನಿ ಕೆಳಗೆ, ನೋಡೋಣ. ಸ್ನೇಹಿತರೆ, ಟೈಮ್ ಎಂಟೂವರೆ ಮೇಲಾಯ್ತು, ಇನ್ನು ಕಸದವ್ರು ಬಂದೇ ಇಲ್ಲ. ಬಂದ್ ಹೋಗ್ಬಿಟ್ರೆ ಒಂದು ಚಿಂತೆ ಇರಲ್ಲ, ಆರಾಮಾಗಿ ಇಲ್ಲಿ ಕೆಲ್ಸಗಳು ಮಾಡ್ಕೊಳ್ಬೋದು. ಇಲ್ಲಾಂದ್ರೆ ಅಲ್ಲೇ ಗಮನ ಕೊಡ್ತಾ ಇರ್ಬೇಕು, ಯಾವಾಗ ಬರ್ತಾರೆ ಯಾವಾಗ ಹೊರಗ್ ಹೋಗ್ತಾರೆ ಗೊತ್ತೇ ಆಗೋದಿಲ್ಲ. ಹೀಗೆ ಆಗ್ಬಿಡತ್ತೆ ಪ್ರತಿ ವಾರ. ಇವಾಗ ಒಂದ್ ಮೂರ್ ನಾಲ್ಕು ವಾರದಿಂದ ಹೀಗೆ ಆಗ್ತಾ ಬರ್ತಾ ಇದೆ, ಅದಕ್ಕೆ ತೊಂದ್ರೆ ಆಗ್ತಿರೋದು ನನ್ಗೆ. ಯಾಕೋ ಚೆನ್ನಾಗಿ ಮ್ಯೂಸಿಕ್ ಎಲ್ಲ ಹಾಕೊಂಡು ಬರ್ತಾ ಇದ್ರು, ಈ ನಡುವೆ ಅಂತೂ ಮ್ಯೂಸಿಕ್ ಕೇಳಿಸಲ್ಲ. ನೋಡ್ಬೇಕು ಏ ಅಂತ. ಸದ್ಯ ಇವತ್ತು ಕಸ ಕೊಟ್ರೆ ಸಾಕಾಗಿದೆ ನಂಗೆ. ಸೊ ನೋಡೋಣ, ಟೈಮ್ ಬೇರೆ ವೇಸ್ಟ್ ಆಗ್ತಾ ಇದೆ. ಸೊ ನೋಡೋಣ, ಇಲ್ಲೆಲ್ಲ ಸ್ವಲ್ಪ ಧೂಳು ಇದೆ, ಅದನ್ನ ಸ್ವಲ್ಪ ಧೂಳು ಚೆನ್ನಾಗಿ ಕೊಡ್ವಿ, ಕಸ ಒಂದು ಗುಡ್ಸೋಣ ಅಂತ ಅನ್ಕೊಳ್ತಾ ಇದೀನಿ. ನೋಡಿ, ಸ್ವಲ್ಪ ಎಲ್ಲ ಧೂಳು ಹಿಡ್ಕೊಂಡು ಕೂತಿದೆ. ಶೆಲ್ಫ್ಗಳಿಲ್ವಲ್ಲ, ಅದಕ್ಕೆ ನಾನು ಹೀಗೆ ಇಟ್ಟಿರ್ತೀನಿ. ಬಟ್ ನೀಟಾಗಿ ಇಟ್ಕೋಬೇಕು ಇನ್ಮೇಲೆ. ಸ್ವಲ್ಪ ಮೆಂಟಲಿ ಡಿಸ್ಟರ್ಬ್ ಆಗಿದ್ರಿಂದ ಎಲ್ಲ ಹಾಗಾಗಿ ಮೆಸ್ಸಿ ಆಗಿದೆ. ಸೊ ಸದ್ಯ ಬೆಡ್ಶೀಟ್ ಒಂದು ಚೇಂಜ್ ಮಾಡ್ಕೊಂಡಿದ್ದೀನಿ. ಸೊ ಇಲ್ಲೆಲ್ಲ ಕೆಲವೊಂದು ಐಟಮ್ಸ್ಗಳು ಮೆಸ್ಸಿ ಆಗಿದೆ, ಇದೆಲ್ಲ ನೀಟಾಗಿಡ್ಬೇಕು. ಇದು ಫೈಲ್ ನಿನ್ನೆ ನಿಮ್ಗೆ ತೋರಿಸಿದ್ದೆ ಅಲ್ವಾ, ಇವತ್ತು ಹೋಗಿ ಲ್ಯಾಮಿನೇಷನ್ ಮಾಡಿಸ್ಬೇಕು. ಸೊ ಇಲ್ಲೂ ಸ್ವಲ್ಪ ಕೆಲವೊಂದು ಬಟ್ಟೆಗಳಿದೆ, ಮೆಸ್ಸಿ ಆಗಿದೆ, ಇದು ನೀಟ್ ಮಾಡ್ಬೇಕು. ಕಸ ಗುಡಿಸ್ಬೇಕು, ಮನೆ ಒರ್ಸೋಣ ಅನ್ಕೋತಾ ಇದೀನಿ ಇವತ್ತು, ನೋಡೋಣ ಏನಾಗುತ್ತೆ ಗೊತ್ತಿಲ್ಲ. ಇಲ್ಲೂ ಎಲ್ಲ ಮೆಸ್ಸಿ ಆಗಿದೆ, ಇದ್ರ ಮೇಲೆ ಬೀರು ಮೇಲೆ ಇಟ್ಟಿರೋದೆಲ್ಲ. ಸೊ ಹೇಗೋ ಕಟ್ಟೆ ಇದೆ, ಸ್ವಲ್ಪ ಅಟ್ಟ ಇದೆ, ಸಾರಿ ಅಟ್ಟ ಇದೆ, ಎಲ್ಲ ಇಟ್ಕೊಂಡಿದೀನಿ ಹೀಗೆ. ನೋಡೋಣ, ಸಾಧ್ಯ ಆದಷ್ಟು ಎಲ್ಲ ನೀಟಾಗಿ ಇಟ್ಕೋತೀನಿ ಇವತ್ತು.
ಸ್ನೇಹಿತರೆ, ಒಂಬತ್ತು ಕಾಲಾಯ್ತು, ಈ ಕಸದವ್ರಂತೂ ಬರ್ತಾನೆ ಇಲ್ಲ. ನಾನ್ ಸುಮ್ನೆ ಹಿಂಗೆ ಒಂಚೂರು ತಲೆ ಆದ್ರೂ ಬಾಚ್ಕೊಳ್ಳೋಣ ಅಂತ ಕೂತ್ಕೊಂಡೆ. ಸೊ ಏನ್ ಗೊತ್ತಾ, ಆ ಇನ್ನು ನಾನು ನೀರು ಕುಡ್ದಿಲ್ಲ. ಯೂಶಲಿ ಎದ್ದ ತಕ್ಷಣ ನಾನು ನೀರ್ ಕುಡಿತೀನಿ. ಇವತ್ತು ಈ ಒಂದ್ ಕಸದ್ದೇ ತಲೆನಲ್ಲಿ ಕೂತ್ಕೊಂಡ್ಬಿಟ್ಟು ನೀರ್ ಕುಡಿಯೋಕ್ಕೂ ನನ್ಗೆ ಆಗ್ತಾ ಇಲ್ಲ. ಸೊ ಈ ರೀತಿ ಮಾಡ್ಕೋಬಾರ್ದು, ಇದು ನಂದು ತಪ್ಪು. ಸೊ ಅದಕ್ಕೆ ಇವಾಗ ಇಲ್ಲಿ ನೀರ್ ಇಟ್ಕೊಂಡಿದ್ದೀನಿ. ಫಸ್ಟ್ ಆರಾಮಾಗಿ ನೀರ್ ಕುಡಿತೀನಿ. ಸೊ ನೋಡೋಣ, ಕಸದವ್ರು ಬಂದ್ರೆ ಅಲ್ಲಿ ಬಾಲ್ಕನಿ ಬಾಗ್ಲು ತೆಗ್ದೀನಿ, ಕೇಳಿಸುತ್ತೆ. ಸೊ ನಾನ್ ನಿಮ್ಗೆ ನೀರ್ ಕುಡಿಯುವಾಗ ಏನ್ ಮಾಡ್ಬೇಕು ಅಂತ ಹೇಳ್ಕೊಡ್ತೀನಿ. ಸೊ ಅದಕ್ಕೂ ಮುಂಚೆ ನೋಡಿದಿರೋ ಬಟ್ಟೆ ಕೂಡ ನಾನೆಲ್ಲ ಒಣಗಾಕಿ ಬಂದೆ. ಸೊ ಇವಾಗ ಕೂತಿದೀನಿ, ಇನ್ನೂ ಕಸ ಅವ್ರು ಬಂದಿಲ್ಲ. ಆರಾಮಾಗಿ ರಿಲ್ಯಾಕ್ಸ್ ಫೀಲ್ ಮಾಡ್ತಾ ನಿಮ್ ಜೊತೆ ಮಾತಾಡ್ತಾ ಇದೀನಿ. ಆ ನೀರ್ ಕುಡಿಬೇಕು ಇವಾಗ. ನೀರ್ ಕುಡಿಯುವಾಗ ಕೂತ್ಕೊಂಡು ಬೆಳಗ್ಗೆ ಹೊತ್ತು ಆರಾಮಾಗಿ ಕುಡಿಬೇಕು. ಆಕ್ಚುಲಿ ನೀರ್ ಕುಡಿಯುವಾಗ್ಲೂ ನಾವ್ ಯಾವ ರೀತಿ ಯೋಚಿಸ್ತಾ ನೀರ್ ಕುಡಿತೀವಿ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಬೆಳಿಗ್ಗೆ ಎದ್ದು ಕೂಡ್ಲೆ ಆ ನನ್ಗೆ ಇದೊಬ್ರು ಹಿರಿಯರು ಹೇಳ್ಕೊಟ್ಟಿರುವಂತದ್ದು, ಒಬ್ರು ಅಜ್ಜ. ಸೊ ಹೇಳ್ತೀನಿ ನಿಮ್ಗೆ ಇನ್ನೊಂದು ವಿಡಿಯೋನಲ್ಲಿ ಅವ್ರ ಯಾರು, ಅವ್ರ ಫೋಟೋಸ್ ಕೂಡ ತೋರಿಸ್ತೀನಿ ನಿಮ್ಗೆ. ಸೊ ಅಂದ್ರೆ ನಮ್ಮ ಒಂದ್ ಫ್ಯಾಮಿಲಿ ಫ್ರೆಂಡ್ ಆಗಿದ್ರು, ಇವಾಗ ಅವ್ರು ತೀರ್ಕೊಂಡಿದ್ದಾರೆ ಇಲ್ಲ. ಸೊ ಅವ್ರು ಹೇಳ್ಕೊಟ್ಟಿದ್ದು ನನ್ಗೆ. ಸೊ ಕುಡಿಯುವಾಗ ಫಸ್ಟ್ ಬೆಳಿಗ್ಗೆ ಎದ್ದು ಕೂಡಲೇ ನಾವು ನಿತ್ಯ ಕರ್ಮಗಳನ್ನ ಮುಗಿಸ್ಕೊಂಡು ನೀರ್ ಕುಡಿಯುವಾಗ ಒಂದ್ ರೀತಿ ಕಣ್ಮುಚ್ಕೊಂಡು ಪ್ರಾರ್ಥನೆ ಮಾಡ್ತಾ ಮೊದ್ಲಿಗೆ ಈ ಒಂದು ಸೃಷ್ಟಿಕರ್ತನಿಗೆ, ಯಾರು ಸೃಷ್ಟಿಕರ್ತ ಇದ್ದಾರೆ, ನೀವ್ ಯಾವ ದೇವ್ರನ್ನ ನಂಬ್ತೀರಿ ಅವರನ್ನ ಪ್ರಾರ್ಥನೆ ಮಾಡ್ತಾ ನಿಮ್ಮ ಹೆತ್ತ ತಾಯಿ ತಂದೆನೆ ದೇವ್ರು ಅಂತ ನೀವು ಭಾವಿಸ್ತಾ ಮೊದ್ಲಿಗೆ ಒಂದು ಗುಟ್ಕು ನೀರನ್ನ ಕುಡಿಬೇಕು. ಅವ್ರನ್ನ ಚೆನ್ನಾಗಿ ಕಾಪಾಡಪ್ಪ, ಅವ್ರಿಗೆ ಆರೋಗ್ಯ ಆಯಸ್ಸು ಕೊಡು ತಂದೆ ತಾಯಿಗೆ ಅಂತ ಭಾವಿಸ್ತಾ ಒಂದು ನೀರ್ ಕುಡಿಯುವಂಥದ್ದು ಆಯ್ತಾ. ಮೊದಲನೇದಾಗಿ ಮೊದಲನೇದಾಗಿ ತಾಯಿನ ನೆನಪಿಸ್ಕೊಳ್ಬೇಕು ಆಯ್ತಾ. ತಾಯಿ ಎಷ್ಟು ತ್ಯಾಗ ಮಾಡಿರ್ತಾರಲ್ವಾ ನಮ್ಗೋಸ್ಕರ, ಅವ್ರನ್ನ ನೆನಪಿಸ್ಕೊಂಡು ಒಂದ್ ಗುಟ್ಕು ನೀರ್ ಕುಡಿಯುವಂತದ್ದು ಆಯ್ತಾ. ಹೀಗೆ ತಂದೆ ತಾಯಿನ ನೆನಪಿಸ್ಕೊಂಡು ನೀರ್ ಕುಡಿಯೋದು, ಜೊತೆಗೆ ಸೃಷ್ಟಿಕರ್ತ ದೇವ್ರು ಅಂದ್ರೆ ನೀವು ಯಾವ ದೇವ್ರನ್ನ ನಂಬ್ತೀರಾ ಅವ್ರನ್ನ ಆಯ್ತಾ. ಇದೇ ದೇವ್ರು ಅದೇ ದೇವ್ರು ಅಂತ ಅಲ್ಲ, ನಾನ್ ದೇವ್ರ ಬಗ್ಗೆ ಕೂಡ ನನ್ನ ಅಭಿಪ್ರಾಯ ಏನು ಅನ್ನೋದನ್ನ ನಾನು ಸಪ್ರೇಟ್ ಆಗಿ ವಿಡಿಯೋ ಮಾಡ್ತೀನಿ ನಿಮ್ಗೆ. ಸೊ ಹಂತ ಹಂತವಾಗಿ ಯಾವ ರೀತಿ ನನ್ನ ಒಂದು ಬಿಲೀಫ್ ಸಿಸ್ಟಮ್ ಯಾವ ರೀತಿ ಇತ್ತು, ನನ್ನ ಒಂದು ನಂಬಿಕೆ ದೇವ್ರ ಮೇಲೆ ಅನ್ನೋದನ್ನ ಹೇಳ್ತಾ ಹೋಗ್ತೀನಿ. ಇವಾಗ ಯಾವ ರೀತಿ ಇದೆ ಅನ್ನೋದನ್ನು ಕೂಡ ಸಪ್ರೇಟ್ ಆಗಿ ಹೇಳ್ತೀನಿ. ಜೊತೆಗೆ ಮೊದಲನೇದಾಗಿ ಈ ರೀತಿ ಸೃಷ್ಟಿಕರ್ತರನ್ನ ಪ್ರಾರ್ಥನೆ ಮಾಡಿಕೊಂಡು ಒಂದ್ ಗುಟ್ಕು ನೀರ್ ಕುಡಿಯೋದು. ಅದಾದ ನಂತರ ನಾವೇನ್ ಮಾಡ್ಬೇಕು, ನನ್ ನಮ್ಗೆ ಇಷ್ಟವಾದ ದೈವ ಅಂತ ಹೇಳ್ದೆ, ಅದೊಂದು ಮೊದಲು ತಾಯಿ, ಆಮೇಲೆ ತಂದೆ ತಾಯಿ ಅಂತ ಹೇಳ್ದೆ, ಮತ್ತೆ ದೈವ, ನಮಗೆ ಇಷ್ಟ ಆಗಿರುವಂತಹ ದೈವನ ನೆನಪಿಸ್ಕೊಂಡು ಒಂದ್ ಗುಟ್ಕು ನೀರ್ ಕುಡಿಯುವಂಥದ್ದು. ನೆಕ್ಸ್ಟ್ ನಮ್ಮ ಒಂದು ಆರೋಗ್ಯ ಚೆನ್ನಾಗಿರ್ಬೇಕು, ನಮ್ಗೆ ರೋಗ ನಿರೋಧಕ ಶಕ್ತಿ ಕೊಡು ಅಂತ ಹೇಳ್ಕೊಂಡು ಒಂದು ಗುಟ್ಕು ಕುಡಿಯುವಂಥದ್ದು ಆಯ್ತಾ. ಆ ರೀತಿ ಯೋಚನೆ ಮಾಡ್ತಾ ಕುಡಿಬೇಕು ಆಯ್ತಾ. ಅದಾದ ಮೇಲೆ ರೋಗ ನಿರೋಧಕ ಶಕ್ತಿ ಕೊಡಪ್ಪ, ಇಮ್ಯುನಿಟಿ ಬೂಸ್ಟ್ ಮಾಡಪ್ಪ ಅಂತ ಅನ್ಕೊಂಡು ನೀರ್ ಕುಡಿಬೇಕು. ಅವಾಗ ಆ ಒಂದು ನಮ್ಮ ಆಲೋಚನೆಯ ಎನರ್ಜಿ ನೀರಿನ ಮುಖಾಂತರ ಹೋಗುತ್ತೆ ನಮ್ಮ ಒಂದು ದೇಹಕ್ಕೆ, ಆಯ್ತಾ? ಅದಾದ ನಂತರ ನಾವೇನ್ ಮಾಡ್ಬೇಕು, ನಮ್ಮ ಒಂದು ಹೊಟ್ಟೆ ಒಳಗಡೆ ಇರುವಂತಹ ಅಗ್ನಿ, ಅಂದ್ರೆ ನಮ್ಗೆ ಹಸುವಾಗೋದಕ್ಕೆ ಈ ಒಂದು ಅಗ್ನಿನೇ ಕಾರಣ ಅಲ್ವಾ ಸ್ನೇಹಿತರೆ? ಸೊ ಈ ಒಂದು ಅಗ್ನಿನ ಶಾಂತವಾಗಿರ್ಸಪ್ಪ, ಯಾಕಂದ್ರೆ ಯಾವಾಗ್ಲೂ ಹಸುವಾಗ್ತಾ ಇದ್ರೆ ನಾವು ತಿಂತಾ ಇದ್ರೆ ಬೇಗ ಆರೋಗ್ಯ ಹಾಳಾಗುತ್ತಲ್ವಾ? ಹಾಗಾಗಿ ಆ ಒಂದು ಅಗ್ನಿನ ಶಾಂತವಾಗಿರ್ಸಪ್ಪ ಅಂತ ಹೇಳಿ ಕೇಳ್ಕೊಳ್ಬೇಕು. ನಮ್ಗೆ ಆದಷ್ಟು ಒಂದು ನಾವು ಕಮ್ಮಿ ತಿಂದಷ್ಟುನು ಆರೋಗ್ಯವಾಗಿರ್ತೀವಿ. ಬಟ್ ಕೆಲವು ಸತಿ ಹಸುವಾಗುತ್ತೆ ತುಂಬಾ, ಏನು ಮಾಡಕ್ಕಾಗಲ್ಲ, ತಿನ್ಲೇಬೇಕು ಅಂತ ಅನ್ಸುತ್ತಲ್ವಾ? ಹಾಗಾಗಿ ನಾವೇನ್ ಮಾಡ್ಬೇಕು, ಅಗ್ನಿನ ಶಾಂತವಾಗಿಸಪ್ಪ ಅಂತ ಅನ್ಕೊಂಡು ಕುಡಿಬೇಕು, ಆಯ್ತಾ? ಈ ರೀತಿ ನಾವು ಒಂದ್ ಬೆಳಿಗ್ಗೆ ಎದ್ದು ಗುಡ್ ಥಾಟ್ಸ್, ಒಳ್ಳೆ ಒಂದ್ ರೀತಿ ಯೋಚನೆ ಮಾಡ್ತಾ ನಾವ್ ಏನ್ ಅನ್ಕೊಂಡು ನೀರ್ ಕುಡಿತೀವೋ ಅದೇ ರೀತಿ ಆಗುತ್ತೆ, ನಮ್ಮ ದಿನ ಎಲ್ಲ ಚೆನ್ನಾಗಿರುತ್ತೆ. ಓಕೆನಾ ಸ್ನೇಹಿತರೆ? ನಾನು ಇವಾಗ ನೀರ್ ಕುಡಿತೀನಿ. ಸಾಧ್ಯ ಆದ್ರೆ ನೀವು ಒಂದು ಲೋಟ ನೀರ್ ತಗೊಳ್ಳಿ, ನನ್ ಜೊತೆ ನೀವು ಕುಡೀರಿ. ಈಗ ಡೀಪ್ ಬ್ರೀತ್ ತಗೊಳ್ಬೇಕಾಯ್ತಾ? ಡೀಪ್ ಬ್ರೀತ್ ತಗೊಂಡು ನಮ್ಗೇನ್ ಇಷ್ಟ ಇದೆ, ಏನ್ ಇಷ್ಟಾರ್ಥಗಳಿದೆ, ನಾ ಇವಾಗ ಏನೆಲ್ಲ ಹೇಳಿದೆ ಅದೆಲ್ಲವನ್ನು ಅನ್ಕೊಂಡು ನಿಮ್ಗೆ ಇನ್ನೇನು ಅನ್ ಆ, ಇಷ್ಟಾರ್ಥಗಳಿದೆ ಅದನ್ನು ಹೇಳ್ಕೊಂಡು ನೀರ್ ಕುಡಿಬೇಕು ಬೆಳಿಗ್ಗೆ ಹೊತ್ತು. ಡೀಪ್ ಬ್ರೀತ್ ತಗೊಳ್ಬೇಕು. ಎಷ್ಟು ರಿಲ್ಯಾಕ್ಸ್ ಅನ್ಸುತ್ತೆ ಗೊತ್ತಾ? ತುಂಬಾ ರಿಲ್ಯಾಕ್ಸ್ ಅನ್ಸುತ್ತೆ. ಈ ರೀತಿ ಮಾಡಿ ಸ್ನೇಹಿತರೆ, ಓಕೆನಾ? ನೀವು ನನ್ ಜೊತೆ ಮಾಡ್ತೀರಿ ಅಲ್ವಾ? ಇನ್ನೂ ಮಾಡ್ತಾ ಇಲ್ಲ ಅಂದ್ರೆ ಓಡೋಗಿ ಬೇಗ ಒಂದ್ ಲೋಟದಲ್ಲಿ ನೀರ್ ಹಾಕೊಂಡು, ಲೋಟನೋ ತಮ್ಗೆನೋ ಯಾವ್ದೋ ಒಂದು ನೀರ್ ಹಾಕೊಂಡು ಬಂದ್ ಕೂತ್ಕೊಂಡು ಕುಡೀರಿ ನನ್ ಜೊತೆ, ಆಯ್ತಾ? ಆರಾಮ್ ಅನ್ಸತ್ತೆ. ನಿಮ್ಗೆ ಉಗುರು ಬೆಚ್ಚಗಿರೋ ನೀರ್ ಬೇಕಂದ್ರೆ ಉಗುರು ಬೆಚ್ಚಗಿರೋ ನೀರ್ ತಗೊಳ್ಳಿ. ಅದಕ್ಕೆ ಒಂದ್ ಸ್ವಲ್ಪ ಸ್ವಲ್ಪ ಚೂರೇ ಚೂರು ಸಾಲ್ಟು ಮತ್ತೆ ಚೂರೇ ಚೂರು ಆ ನಿಂಬೆ ಹಣ್ಣು ರಸ ಹಾಕೊಂಡು ಕೂಡ ಕುಡಿಬೋದು. ಅಂದ್ರೆ ಸ್ವಲ್ಪ ಬೆಚ್ಚಗಿರ್ಬೇಕು ನೀರು ಬೆಳಗ್ಗೆ ಹೊತ್ತು. ಇಲ್ಲ ಹುಳಿ ಅಂಶ ನಿಮ್ಗೆ ಬೇಡ ಅಂದ್ರೆ ಪ್ಲೈನ್ ವಾಟರೇ ಕುಡೀರಿ. ನಾನಿವಾಗ ಬಿಸಿ ನೀರು ಕುಡಿತಿಲ್ಲ, ಯಾಕಂದ್ರೆ ನೀರ್ ತುಂಬಾ ಬಾಯಾರಿಕೆ ಆಗ್ತಿತ್ತು, ಅದಕ್ಕೆ ನಾನು ನಾರ್ಮಲ್ ವಾಟರ್ ಕುಡಿತಾ ಇದೀನಿ, ಓಕೆನಾ? ಬಟ್ ಲೂಕ್ ವಾರ್ಮ್ ವಾಟರ್, ಉಗುರು ಬೆಚ್ಚಗಿರೋ ನೀರು ಕುಡಿದ್ರೆ ಒಳ್ಳೇದು ಯಾವಾಗ್ಲೂ. ಆಗದೆ ಇರೋ ದಿವಸ ನಾರ್ಮಲ್ ವಾಟರ್ ಕುಡಿಯುವಂಥದ್ದು. ತುಂಬಾ ಸಮಾಧಾನ ಆಗತ್ತೆ.
ನೋಡಿ ಎಷ್ಟು ನನ್ಗೆ ಸಿಟ್ಟು ಬರ್ತಾ ಇತ್ತು, ಕಸದವ್ರು ಇನ್ನೂ ಬಂದಿಲ್ಲ. ಸಿಟ್ಟಂತಲ್ಲ, ಒಂದ್ ರೀತಿ ಕಸದವ್ರು ಇನ್ನೂ ಬಂದಿಲ್ಲ, ಅಯ್ಯೋ ಕೊಡ್ಬೇಕು, ಈ ರೀತಿ ಒಂದ್ ಥಾಟ್ಸ್ ಬರ್ತಾನೆ ಇತ್ತು. ನಾನ್ ಕೂತ್ಕೊಂಡು ರಿಲ್ಯಾಕ್ಸ್ ಆಗಿ ಫೀಲ್ ಮಾಡ್ತಾ, ಬರ್ಲಿ ತೊಂದ್ರೆ ಇಲ್ಲ, ಆರಾಮಾಗಿ ಬರ್ಲಿ ಅಂತ ಯೋ ನನ್ಗೆ ನಾನ್ ಹೇಳ್ಕೊಳ್ತಾ ನೀರ್ ಕುಡಿತಾ ಇವಾಗ ಶಾಂತವಾಗಿ ಕೂತೆ ಉಸಿರನ್ನ ತಗೊಳ್ತಾ ಇದೀನಿ, ಉಸಿರು ಮೇಲೆ ಗಮನ ಕೊಡ್ತಾ ಇದೀನಿ. ಏನಾಗುತ್ತೆ, ಕಾರ್ಟಿಸಾಲ್ ಲೆವೆಲ್, ಸ್ಟ್ರೆಸ್ ಲೆವೆಲ್ ಎಲ್ಲ ಕಮ್ಮಿ ಆಗುತ್ತೆ, ಆಯ್ತಾ? ಈ ರೀತಿ ದೀರ್ಘವಾಗಿ ಉಸಿರು ತಗೊಂಡು ಉಸಿರು ಬಿಡ್ಬೇಕು. ಈ ರೀತಿ ಮಾಡ್ತಾ ಬನ್ನಿ. ಇನ್ನೊಂದ್ ಸ್ವಲ್ಪ ಇದೆ ಕುಡಿತೀನಿ. ತುಂಬಾ ರಿಲ್ಯಾಕ್ಸ್ ಫೀಲ್ ಆಯ್ತು, ಹಕ್ಕಿಗಳು ಓಡಾಡ್ತಾ ಇದೆ. ಸೊ ನೋಡಿದ್ರಿ ಅಲ್ವಾ ಸ್ನೇಹಿತರೆ, ನೀವು ಯಾವ ರೀತಿ ಬೆಳಿಗ್ಗೆ ಎದ್ದು ಕೂಡಲೇ ನೀರನ್ನ ತಗೊಳ್ಬೇಕು. ಈ ರೀತಿ ನೀರನ್ನ ನೀವು ಕುಡಿದ್ರೆ ತುಂಬಾನೇ ಚೆನ್ನಾಗಿ ನಿಮ್ಮ ಒಂದು ದಿನ ಎಲ್ಲ ಚೆನ್ನಾಗಿರುತ್ತೆ. ಈ ರೀತಿ ನೀವ್ ಏನ್ ಅನ್ಕೊಳ್ತೀರೋ ಅದನ್ನ ಯೋಚನೆ ಮಾಡ್ತಾ ನೀರ್ ಕುಡಿದ್ರೆ ತುಂಬಾನೇ ರಿಲ್ಯಾಕ್ಸ್ ಫೀಲ್ ಆಗುತ್ತೆ. ಜೊತೆಗೆ ದೀರ್ಘವಾದ ಉಸಿರಾಟವನ್ನ ಮಾಡ್ತಾ ನೀರ್ ಕುಡಿದ್ರೆ ತುಂಬಾ ಚೆನ್ನಾಗಿ ಫೀಲ್ ಆಗುತ್ತೆ. ಓಕೆನಾ? ಸೊ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮುಂದಿನ ವ್ಲಾಗ್ ನಲ್ಲಿ ಸಿಗ್ತೀನಿ. ನಾನು ವ್ಲಾಗ್ ನ ಕಂಟಿನ್ಯೂ ಮಾಡ್ತೀನಿ, ಓಕೆನಾ? ಬಟ್ ಇದು ಲೆಂತಿ ಆಗುತ್ತೆ, ಈಗ ಅಪ್ಲೋಡ್ ಮಾಡ್ಬಿಡ್ತೀನಿ ನಾನು. ಸೊ ಓಕೆ, ಸೊ ಇಷ್ಟೊತ್ತು ಯಾರೆಲ್ಲ ವಿಡಿಯೋ ನೋಡಿದಿರಿ ಎಲ್ರಿಗೂ thank you so much. ಈ ಒಂದು ರಿಕವರಿ ಜರ್ನಿನಲ್ಲಿ ಯಾರೆಲ್ಲ ನೀವು ಪಾರ್ಟಿಸಿಪೇಟ್ ಮಾಡ್ತಾ ಇದ್ದೀರಿ, thank you so much. ಕಮೆಂಟ್ಗಳನ್ನು ಕೂಡ ಮಾಡೋದಕ್ಕೆ ಶುರು ಮಾಡಿದಿರಿ. ಒಬ್ರು ಇಬ್ರು ಕಮೆಂಟ್ ಮಾಡಿದ್ರು ನನ್ಗೆ ತುಂಬಾನೇ ಒಂದ್ ರೀತಿ ಮೋಟಿವೇಶನ್ ಕೊಡುತ್ತೆ. ಸೊ ಕಮೆಂಟ್ಗಳನ್ನ ನಾನು ಓದ್ತೀನಿ, ಪ್ರತಿಯೊಂದು ಕಮೆಂಟಿಗೂ ಓದ್ತೀನಿ. ಬಟ್ ನನ್ಗೆ ವ್ಯೂಸೇ ಕಮ್ಮಿ, ಕಮೆಂಟ್ಗಳು ಕಮ್ಮಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ತಪ್ಪದೆ ಕಮೆಂಟ್ ಮಾಡಿ. ನಿಮ್ಮ ಎಲ್ಲ ಕಮೆಂಟ್ಗೂ ನಾನು ರಿಪ್ಲೈ ಮಾಡ್ತೀನಿ, ಖಂಡಿತವಾಗ್ಲೂ ರಿಪ್ಲೈ ಮಾಡ್ತೀನಿ. ನಿಮ್ಮೆಲ್ಲ ಸಮಸ್ಯೆಗಳಿಗೂ ಕೂಡ ಸೊಲ್ಯೂಷನ್ ಇದೆ ಅಂತ ಫಸ್ಟ್ ನೀವು ಮನವರಿಕೆ ಮಾಡ್ಕೊಳ್ಬೇಕು, ಓಕೆನಾ? ಈ ಒಂದು ಹೀಲಿಂಗ್ ಜರ್ನಿನಲ್ಲಿ ಆ ಸಾಕ್ತಾ ಹೋಗೋಣ, ಒಂದು ನೆಮ್ಮದಿಯ ಜೀವನದ ಕಡೆ ನಾವು ಸಾಕ್ತಾ ಹೋಗೋಣ ಅಂತ ಹೇಳಿ ಹೇಳೋದಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಸೊ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇರೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಸ್ ಗಳನ್ನ ನೋಡಿ, ಓಕೆನಾ? ಸೊ ಇದ್ ಕೂಡಲೇ ನಾನು ಈ ರೀತಿ ಒಂದು ಕೊಬ್ಬರಿ ಎಣ್ಣೆ ಹಚ್ಕೊಂಡ್ಬಿಡ್ತೀನಿ ತುಟಿಗೆ, ಪತಂಜಲಿದು. ಪ್ರಮೋಷನ್ ಏನಿಲ್ಲಪ್ಪ ನನ್ಗೆ, ಏನು ಪ್ರಮೋಷನ್ ಇಲ್ಲ, ಏನು ಗೊತ್ತಿಲ್ಲ, ಬಟ್ ಹೇಳ್ ಹೇಳಿದ್ ನಿಮ್ಗೆ, ಓಕೆನಾ? ನಂಗೆ ತುಂಬಾ ಇಷ್ಟ ಕೊಬ್ಬರಿ ಎಣ್ಣೆ ಅಂದ್ರೆ. ಸೊ ಇದ್ ಕೂಡಲೇ ನೀವು ತುಟಿಗೆ ಹಚ್ಕೊಂಡ್ಬಿಟ್ರೆ ಚೆನ್ನಾಗಿರುತ್ತೆ. ಸೊ ನಾನು ನಿಮ್ಗೆ ಹೆಲ್ತ್ ಟಿಪ್ಸ್, ಬ್ಯೂಟಿ ಟಿಪ್ಸ್ ಕೂಡ ಹೇಳ್ತಾ ಹೋಗ್ತೀನಿ. ಸಿ, ಹೀಲಿಂಗ್ ಅಂತ ಅಂದ್ರೆ ಸ್ನೇಹಿತರೆ, ಮೈಂಡ್, ಬಾಡಿ, ಸೋಲ್ ಮೂರು ಕೂಡ ನಾವು ಬ್ಯಾಲೆನ್ಸ್ಡ್ ಆಗಿ ಇಟ್ಕೊಳ್ಬೇಕು. ಅದೇ ಒಂದು ನಿಜವಾದ ಹೀಲಿಂಗ್. ಹಾಗಾಗಿ ನಾನು ರೆಗ್ಯುಲರ್ ವ್ಲಾಗ್ಸ್ ಮಾಡ್ಬಿಡೋಣ ಅಂತ ಅನ್ಕೊಂಡು ಮಾಡ್ತಾ ಇದೀನಿ. ಸೊ ನೋಡಿ, ಆಮೇಲೆ ಎದ್ದು ಕೂಡಲೇ ಚೆನ್ನಾಗಿ ನಮ್ಮನ್ನ ನಾವು ಚೆನ್ನಾಗಿ ಇಟ್ಕೊಳ್ಳೋದು, ಚೆನ್ನಾಗಿ ನಾವ್ ಕಾಣ್ಬೇಕು ಅಂತ ಅನ್ಕೊಳ್ಳೋದಿದೆಯಲ್ಲ, ಅದು ಕೂಡ ಒಂದು ಹೀಲಿಂಗ್, ಓಕೆನಾ? ಸೊ ಯಾರು ಇಲ್ಲ ಅಂದ್ರೂ ನಿಮಗ್ ನೀವ್ ರೆಡಿ ಆಗಿ, ನೀವ್ ಎಲ್ಲೂ ಆಚೆ ಹೋಗ್ಲಿಲ್ಲ ಅಂದ್ರೂ ಆರಾಮಾಗಿ ಮನೇಲಿ ಕುತ್ಕೊಂಡಿದ್ರು ಕೂಡ ರೆಡಿ ಆಗಿ, ಚೆನ್ನಾಗಿ ರೆಡಿ ಆಗಿ, ಚೆನ್ನಾಗಿ ಸ್ನಾನ ಮಾಡ್ಕೊಂಡು, ಚೆನ್ನಾಗಿ ತಲೆ ಬಾಚ್ಕೊಂಡು, ಟೈಮ್ ಟೈಮ್ಗೆ ಚೆನ್ನಾಗಿ ಒಂದ್ ರೀತಿ ನೀವು ಮುಖಕ್ಕೆ ನೀವು ಏನ್ ಅಪ್ಲೈ ಮಾಡ್ತೀರಿ, ಕಾಸ್ಮೆಟಿಕ್ಸ್ ತುಂಬಾ ಕೆಮಿಕಲ್ಸ್ ಎಲ್ಲ ನಾನು ಯಾವ್ದು ಸಜೆಸ್ಟ್ ಮಾಡಲ್ಲ, ಇಷ್ಟ ಪಡಲ್ಲ, ನನ್ಗೆ ಇಷ್ಟ ಇಲ್ಲ, ನನ್ಗದು ಹೇಳೋದಕ್ಕೂ ಇಷ್ಟ ಪಡಲ್ಲ. ತುಂಬಾ ನ್ಯಾಚುರಲ್ ಪ್ರಾಡಕ್ಟ್ಸ್ ಯೂಸ್ ಮಾಡಿದ್ರೆ ಒಳ್ಳೇದು. ಯಾವ್ದಾದ್ರು ಒಂದ್ ನಾನ್ ಪತಂಜಲಿ ಒಂದ್ ಕ್ರೀಮ್ ಇಟ್ಕೊಂಡಿದ್ದೀನಿ ಅಷ್ಟೇ, ಬಿಟ್ರೆ ನಿಮ್ಗೆ ಹೇಳ್ತೀನಿ, ಇದೇ ತೋರಿಸ್ತೀನಿ. ಸೊ ಇದೊಂದು ಇಟ್ಕೊಂಡಿದ್ದೀನಿ ಅಷ್ಟೇನೆ, ಅಲೋವೆರಾದು. ಅದನ್ನು ನಾನು ಹೇಳಿದ್ನಲ್ಲ, ನಾನು ಈ ಫೆಬ್ರವರಿ ತಿಂಗಳಲ್ಲಿ, ಮೇ ತಿಂಗ್ ಇದೇ ವರ್ಷ ಫೆಬ್ರವರಿ ತಿಂಗಳಲ್ಲಿ ವಿನೋದ್ ತಂಗಿ ಮದ್ವೆ ಇತ್ತು, ನಾನು ಅಮ್ಮ ಹೋಗಿದ್ವಿ ಅಂತ, ಆ ಟೈಮಲ್ಲಿ ಅದನ್ನ ತಗೊಂಡಿದ್ದು. ಸೊ ಅದ್ ಬಿಟ್ರೆ ನಾನ್ ಜಾಸ್ತಿ ಬಿಟ್ರೆ ನನ್ಗೆ ಅಮ್ಮ ಕೊಟ್ಟಿರೋದು ಜಾಸ್ತಿ ಯೂಸ್ ಮಾಡೋದೇ ನನ್ಗೆ ಅಮ್ಮ ಕೊಟ್ಟಿರೋದನ್ನ ಯೂಸ್ ಮಾಡ್ತಾ ಇದ್ದಿದ್ ಮುಂಚೆ ಎಲ್ಲ ಕೂಡ. ಸೊ ಈ ನಡುವೆ ಅಂತೂ ಹಾ ಜಸ್ಟ್ ಕೊಬ್ಬರಿ ಎಣ್ಣೆ, ಅದೊಂದು ಕ್ರೀಮ್ ಅಷ್ಟೇ, ಓಕೆನಾ? ಸೊ ಈ ರೀತಿ ಒಟ್ನಲ್ಲಿ ರೆಡಿ ಆಗ್ಬೇಕು, ನೀವು ಚೆನ್ನಾಗಿ ಕಾಣ್ಬೇಕು. ಎಲ್ಲೂ ಹೋಗ್ಲಿಲ್ಲ ಅಂದ್ರೆ ನಿಮ್ಗೋಸ್ಕರ ನೀವು ರೆಡಿ ಆಗಿ ನಿಮ್ಮನ್ನ ನೀವೇ ಸೆಲೆಬ್ರೇಟ್ ಮಾಡ್ಕೊಳ್ಬೇಕು. ಯಾರು ನಿಮ್ಗೆ ಬಂದೇನೋ ನಿಮ್ಗೆ ವ್ಯಾಲ್ಯೂ ಕೊಡ್ತಾರೆ ಅಂದ್ರೆ ನಿಮಗೆ ನೀವು ವ್ಯಾಲ್ಯೂ ಕೊಡ್ಬೇಕಷ್ಟೇ, ಓಕೆನಾ? ಸೊ ವ್ಲಾಗ್ ನ ನೆಕ್ಸ್ಟ್ ಕಂಟಿನ್ಯೂ ಮಾಡೋಣ. ವಿಡಿಯೋ ಇಲ್ಲಿಗೆ ಮುಗಿಸೋಣ ಸ್ನೇಹಿತರೆ. ನೋಡೋಣ, ಇವಾಗ್ಲಾದ್ರೂ ಕಸದವ್ರು ಬರ್ಬೋದು, ಕಸ ಕೊಡೋ ಕೆಲ್ಸ ಇದೆ, ಲ್ಯಾಮಿನೇಷನ್ ಮಾಡೋ ಕೆಲ್ಸ ಮಾಡ್ಸೋ ಕೆಲ್ಸ ಇದೆ, ಗ್ಯಾಸ್ ಅವ್ರು ಬರ್ಬೋದು, ಸಿಲಿಂಡರ್ ಅವರು, ಪೈಪ್ ಚೇಂಜ್ ಮಾಡಿಸ್ಬೇಕು. ನೋಡೋಣ, ನೆಕ್ಸ್ಟ್ ವಿಡಿಯೋಸ್ ನಲ್ಲಿ ನಿಮ್ಗೆ ಸಿಗ್ತೀನಿ. ಸೊ ನೆಕ್ಸ್ಟ್ ವಿಡಿಯೋನಲ್ಲೂ ಕೂಡ ವ್ಲಾಗಿಂಗ್ ಇರುತ್ತೆ, ವ್ಲಾಗ್ಸ್ ಇರುತ್ತೆ, ಜೊತೆಗೆ ಒಂದು ಒಳ್ಳೆಯ ವಿಚಾರಗಳಿರುತ್ತೆ ನನ್ನ ವಿಡಿಯೋಸ್ ನಲ್ಲಿ. ಇವನ್ ನಾರ್ಸಿಸಿಸಮ್ ರಿಕವರಿ ಹೀಲಿಂಗ್ ಜರ್ನಿಗೆ ರಿಲೇಟ್ ಆಗುವಂತಹ ಕಾನ್ಸೆಪ್ಟ್ಗಳು, ಮಾನಸಿಕವಾಗಿ, ದೈಹಿಕವಾಗಿ, ಆ ಆಧ್ಯಾತ್ಮಿಕವಾಗಿ, ಆಯ್ತಾ, ಆರೋಗ್ಯಕರವಾಗಿ ಇರ್ ಇರ್ಬೇಕು, ಅದಕ್ಕೆ ಬೇಕಾದಂತಹ ವಿಚಾರಗಳು ನನ್ನ ಚಾನಲ್ ಬರ್ತಾ ಹೋಗುತ್ತೆ. ಸೊ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆ? ನಾನು ನಿಮ್ಮ ಅನಿಸಿಕೆ ಅಭಿಪ್ರಾಯನ ತಪ್ಪದೆ ತಿಳಿಸಿ. ಮುಂದಿನ ವಿಡಿಯೋನ ಸಿಗೋಣ ಸ್ನೇಹಿತರೆ. ಅಲ್ಲಿವರೆಗೂ think positive, be an optimist, life is beautiful and make the most of it. ಎಲ್ಲರಿಗೂ ಶುಭವಾಗಲಿ. ಧನ್ಯವಾದಗಳು.